ಅಪ್ಪ ಅಂದರೆ ನಿಮಗೂ ಇಷ್ಟನಾ? ನನಗೂ ಇಷ್ಟ. Welcome back to Sushma Kutumba channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಅಪ್ಪ ಹೇಗೆಲ್ಲ ಪಾತ್ರ ನಿರ್ವಹಿಸ್ತಾರೆ ಅಂತ ನೋಡ್ಕೊಂಡು ಬರೋಣ ಅವ್ರವ್ರ ಜೀವನದಲ್ಲಿ. ನನ್ನ ತಂದೆ ನನ್ನ ಧೈರ್ಯ. ನನ್ನ ತಂದೆ ನನಗೆ ಧೈರ್ಯ, ಸ್ಫೂರ್ತಿ. ನನ್ನ ತಂದೆ ಸಹನೆಯ ಪ್ರತಿಮೆ, ತ್ಯಾಗದ ಸಂಕೇತ. ಅವರ ಶ್ರಮ ನಮ್ಮ ಭವಿಷ್ಯವನ್ನು ಬೆಳಗುವ ದೀಪ. ತಂದೆಯ ಕೈ ಹಿಡಿದ ಮೊದಲ ಹೆಜ್ಜೆಯೇ ನಮ್ಮ ಯಶಸ್ಸಿನ ದಾರಿ. ಅವರ ಮಾರ್ಗದರ್ಶನವೇ ನಮ್ಮ ಜೀವನದ ನಿಜವಾದ ಸಂಪತ್ತು. ಬಾಳಿನ ತೊರೆಗಳ ಮಧ್ಯೆ ಧೈರ್ಯವಿಟ್ಟು ಸಾಗಲು ತಂದೆಯ ಪ್ರೇರಣೆ ನಮ್ಮ ದಿಕ್ಕು ತೋರುವ ದೀಪಸ್ತಂಭ. ಅವರ ಹಗಲು ರಾತ್ರಿ ಕಷ್ಟವೆಂಬುದರ ಅರಿತು ನಮಗೆ ಆಗೋದು ತಡವಾದರೂ ಅವರ ಒಡಲಿನ ಪ್ರೀತಿ ಶಾಶ್ವತ. ನೀವು ಎಷ್ಟು ಎತ್ತರಕ್ಕೆ ಹಾರಿದರೂ ಆಕಾಶದಂತೆ ಎಲ್ಲಿಂದಲೂ ಬೆಂಬಲಿಸುವ ವ್ಯಕ್ತಿ ತಂದೆ. ತಂದೆ ಎಂಬ ದೃಢ ಶಿಖರದ ನೆರಳಲ್ಲಿ ನಾವು ಬೆಳೆದರೂ ಅವರ ಬಲವೇ ನಮ್ಮ ನಿಜವಾದ ಶಕ್ತಿ. ತಂದೆಯ ಒಡಲಿನಲ್ಲಿ ತ್ಯಾಗವಿದೆ, ಅವರ ನಗುವಿನಲ್ಲಿ ಪ್ರೋತ್ಸಾಹವಿದೆ, ಅವರ ಮಾತಿನಲ್ಲಿ ಬದುಕಿನ ಪಾಠವಿದೆ. ನಾವು ಬಲಹೀನರಾಗಿದ್ದಾಗ ನಮ್ಮನ್ನು ಎತ್ತಿ ನಿಲ್ಲಿಸುವ ಕೈ ತಂದೆಯದು. ಬಾಳಿನ ಕಠಿಣ ಮಾರ್ಗದಲ್ಲಿ ದಾರಿ ತೋರುವ ದೀಪ ತಂದೆ. ಅವರ ಅನುಭವ ನಮ್ಮ ಹಾದಿಗೆ ಬೆಳಕು. ಅವರ ಬೆವರಿನಲ್ಲಿ ನಮ್ಮ ಕನಸುಗಳು ಬೆಳೆದು ಅವನ ಆಶೀರ್ವಾದದಲ್ಲಿ ನಮ್ಮ ಜಯವಿದೆ. ಧನ್ಯವಾದಗಳು ಫ್ರೆಂಡ್ಸ್. ಯಾರಿಗೆಲ್ಲ ನಿಮ್ಮಪ್ಪ ಅಂತ ಅಂದರೆ ಇಷ್ಟ, ಅವರೆಲ್ಲ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ಲೀಸ್ ಒಂದು ಲೈಕ್ ಮಾಡಿ ಫ್ರೆಂಡ್ಸ್.